ಮೊಳಕಾಲ್ಮೂರು ಎರಡನೇ ಅವಧಿಗೂ ಪಟ್ಟಣ ಪಂಚಾಯಿತಿ ಗದ್ದಿಗೆ ಏರಿದ ಭಾರತೀಯ ಜನತಾ ಪಕ್ಷ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಗೆ ಶುಕ್ರವಾರ ಪಟ್ಟಣ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅಭ್ಯರ್ಥಿ ಲೀಲಾವತಿ ಸಿದ್ದಣ್ಣ, ಬಿಜೆಪಿ ಅಭ್ಯರ್ಥಿ ಉಪಾಧ್ಯಕ್ಷ ಸ್ಥಾನಕ್ಕೆ ತಿಪ್ಪೇಸ್ವಾಮಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮೀಸಲಾಗಿತ್ತು. ಮೀಸಲಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಎರಡನೇ ವಾರ್ಡಿನ ಬಿಜೆಪಿ ಸದಸ್ಯ ಲೀಲಾವತಿ ಸಿದ್ದಣ್ಣ, ಕಾಂಗ್ರೆಸ್ಸಿನ ಐದನೇ ವಾರ್ಡಿನ ಸದಸ್ಯೆ ವಿಜಯಮ್ಮ ಓಬಣ್ಣ ಮತ್ತು ಹತ್ತನೇ ವಾರ್ಡಿನ ಬಿಜೆಪಿ ಸದಸ್ಯ ತಿಪ್ಪೇಸ್ವಾಮಿ, ಕಾಂಗ್ರೆಸ್ಸಿನ ಹದಿನಾಲ್ಕನೇ ವಾರ್ಡಿನ ಸದಸ್ಯ ಅಬ್ದುಲ್ಲಾ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣಾಧಿಕಾರಿಯಾಗಿದ್ದ ತಹಶೀಲ್ದಾರ್ ಜಗದೀಶ್ ಅವರು ಅಧ್ಯಕ್ಷ ಸ್ಥಾನದ ಲೀಲಾವತಿ ಸಿದ್ದಣ್ಣ ಅವರಿಗೆ ಹನ್ನೊಂದು ಮತಗಳು, ಉಪಾಧ್ಯಕ್ಷ ಸ್ಥಾನಕ್ಕೆ ತಿಪ್ಪೇಸ್ವಾಮಿ ರವರಿಗೆ ಹನ್ನೊಂದು ಮತಗಳು, ಕಾಂಗ್ರೆಸ್ಸಿನ ವಿಜಯಮ್ಮ ಅವರಿಗೆ ಆರು ಮತಗಳು ಮತ್ತು ಅಬ್ದುಲ್ ಅವರಿಗೆ ಆರು ಮತಗಳು ಪಡೆದರು. ಅಂತಿಮವಾಗಿ ಬಿಜೆಪಿಯ ಲೀಲಾವತಿ ಸಿದ್ದಣ್ಣ ಮತ್ತು ತಿಪ್ಪೇಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ ಎಂದು ಅಧಿಕೃತವಾಗಿ ಘೋಷಿಸಿದರು.
ಇದೇ ಸಂದರ್ಭದಲ್ಲಿ ಸಂಸದರಾದ ಗೋವಿಂದ ಕಾರಜೋಳ ಮಾತನಾಡಿ, ಹದಿನಾರು ವಾರ್ಡುಗಳು ನಿಮ್ಮವೇ, ಭೇದಭಾವ ಮಾಡದೆ ಹದಿನಾರು ವಾರ್ಡುಗಳನ್ನು ಮತ್ತು ಮೊಳಕಾಲ್ಮೂರು ಅಭಿವೃದ್ಧಿಪಡಿಸಿ ಎಂದು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೇಳಿದರು. ತುಂಗಭದ್ರ ಕುಡಿಯುವ ನೀರಿನ ಯೋಜನೆಗೆ ನಮ್ಮ ಸರ್ಕಾರವಿದ್ದಾಗ ಹಣವನ್ನು ನೀಡಿದ್ದೇವೆ. ಕೆಲವು ಕಾರಣದಿಂದ ಕಾಮಗಾರಿ ವಿಳಂಬವಾಗಿದೆ, ಕೆಲವು ಕೆಲಸಗಳು ಬಾಕಿ ಇದೆ. ಅಧಿಕಾರಿಗಳೊಂದಿಗೆ ಚರ್ಚಿಸಿ ಬೇಗನೆ ಕೆಲಸ ಮಾಡಲು ತಿಳಿಸಿದ್ದೇನೆ. ಶಾಶ್ವತವಾದ ಸುರಕ್ಷಿತವಾದ ಶುದ್ಧ ಕುಡಿಯುವ ನೀರಿನ ತಾಲೂಕಿಗೆ ಒದಗಿಸಲು ಕ್ರಮ ವಹಿಸುತ್ತೇನೆ. ಕೇಂದ್ರ ಸರ್ಕಾರದ ಐದು ಸಾವಿರದ ಮುನ್ನೂರು ಕೋಟಿಗೆ ಶ್ರಮವಹಿಸಲಾಗುವುದು ಎಂದು ತಿಳಿಸಿದರು. ಹದಿನಾರು ಸದಸ್ಯರ ಬಲ ಹೊಂದಿರುವ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿ ಸದಸ್ಯರು ಎಂಟು, ಪಕ್ಷೇತರರು ಎರಡು, ಕಾಂಗ್ರೆಸ್ ಆರು ಸದಸ್ಯರ ಬಲ ಹೊಂದಿದೆ. ಎಂಟು ಸ್ಥಾನಗಳನ್ನು ಗೆದ್ದಿರುವ ಬಿಜೆಪಿ ಮೊದಲ ಅವಧಿಯ ವೇಳೆ ಅಧಿಕಾರದ ಚುಕ್ಕಾಣಿ ಹಿಡಿದಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮಣ್ ಹಾಗೂ ಉಪಾಧ್ಯಕ್ಷರಾಗಿ ಶೋಭಾ ಡಿಶ್ ರಾಜು ಜವಾಬ್ದಾರಿ ನಿರ್ವಹಿಸಿದ್ದರು. ಭಾರತೀಯ ಜನತಾ ಪಕ್ಷ ಎರಡನೇ ಅವಧಿಗೂ ಅಧಿಕಾರದ ಗದ್ದುಗೆ ಏರುವ ಮೂಲಕ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಸಂಸದರು ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟ್ಟಣ ಆದ್ಯಂತ ಮೆರವಣಿಗೆ ಮಾಡುತ್ತಾ ಘೋಷಣೆಗಳನ್ನು ಕೂಗುತ್ತಾ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದರು.
ಒಂದು ಕುಡಿಯುವ ನೀರಿನ ಯೋಜನೆ ಮಂಜೂರಾಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ನಮ್ಮದೇ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಮಂಜೂರಾತಿ ಮಾಡಿದ್ವಿ. ಅದು ಕಾಮಗಾರಿ ಸ್ವಲ್ಪ ವಿಳಂಬ ಆಗಿದೆ. ಮೊನ್ನೆನೋ ಮಂತ್ರಿಗಳು ಬಂದು ಟ್ರಯಲ್ ರನ್ ಮಾಡಿ ತೋರಿಸಿದ್ರು ಅಂತ ಹೇಳಿದ್ರು. ಎಲ್ಲೆಲ್ಲಿ ಇನ್ನೂ ಅಲ್ಲಿ ಕರೆಕ್ಷನ್ಸ್ ಆಗ್ಬೇಕು, ಎಲ್ಲೆಲ್ಲಿ ಕೆಲಸಗಳು ಬಾಕಿ ಇದ್ದಾವೆ, ಬಾಟಲ್ನೆಕ್ ಇದ್ದಾವೆ, ಅಂಥವನ್ನು ಕೂಡ ಆದಷ್ಟು ಬೇಗನೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಈಗಾಗಲೇ ಸಭೆಯಲ್ಲಿ ಹೇಳಿದ್ದೀನಿ. ಮತ್ತೆ ನಾನು ಪದೇ ಪದೇ ಅವರಿಗೆ ಬೆನ್ನತ್ತಿ ಮಾಡಿಸುವಂತ ಕೆಲಸ ಮಾಡ್ತೇನೆ. ಖಂಡಿತವಾಗಿಯೂ ಶಾಶ್ವತ ಕುಡಿಯುವ ನೀರು, ಸುರಕ್ಷಿತವಾದ ಶುದ್ಧವಾದಂಥ ಕುಡಿಯುವ ನೀರನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮತ್ತು ಸಹಕಾರವನ್ನು ಮಾಡ್ತಾರೆ. ಭದ್ರಾ ಪ್ರಾಜೆಕ್ಟ್ಗೆ ನಾನೇ ನೀರಾವರಿ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎರಡು ವರ್ಷಗಳ ಕಾಲ ಬಜೆಟ್ ಮಾಡುವಂತ ಅವಕಾಶ ಬಂದಾಗ ನನ್ನ ನೀರಾವರಿ ಇಲಾಖೆಗೆ ಕೊಟ್ಟಂತ ಅನುದಾನದಲ್ಲಿ ಅತಿ ಹೆಚ್ಚು ನಾನು ಅಪ್ಪರ್ ಭದ್ರಕ್ಕೆ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ನಾನೇನು ಲೋಕಸಭೆಗೆ ನಿಲ್ತೀನಿ ಅಥವಾ ಲೋಕಸಭೆ ಸದಸ್ಯ ಆಗ್ತೀನಿ ಅಂತ ಕೊಟ್ಟಿಲ್ಲ. ನೀರಾವರಿಗೆ ಆದ್ಯತೆ ಕೊಡ್ಬೇಕನ್ನೋ ದೃಷ್ಟಿಯಿಂದ ಒಂದು ವರ್ಷ ಎರಡ್ ಸಾವಿರದ ಆರ್ನೂರು ಕೋಟಿ ಕೊಟ್ಟಿದ್ದೀನಿ, ಇನ್ನೊಂದು ವರ್ಷ ಮೂರ್ ಸಾವಿರದ ಒಂದು ನೂರು ಕೋಟಿ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎರಡು ವರ್ಷಗಳ ಕಾಲ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದೀವಿ. ಮತ್ತು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೇಂದ್ರದ ಸಹಾಯಧನ ಬೇಕು ಅಂತೇಳಿ, ನ್ಯಾಷನಲ್ ಪ್ರಾಜೆಕ್ಟ್ ಆಗ್ಬೇಕು ಅಂತೇಳಿ ಪ್ರಸ್ತಾವನೆ ಕೊಟ್ಟು ಮೂರು ಸಾರಿ ನಾನೇ ಕೇಂದ್ರಕ್ಕೆ ಹೋಗಿ ಸಭೆ ಮಾಡಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹೋಗಿ, ನೀರಾವರಿ ಕೇಂದ್ರ ನೀರಾವರಿ ಮಂತ್ರಿಗಳ ಜೊತೆಯಲ್ಲಿ, ಹಣಕಾಸು ಮಂತ್ರಿಗಳ ಜೊತೆಯಲ್ಲಿ ಎಲ್ಲ ಪ್ರಯತ್ನವನ್ನು ಮಾಡಿ ಕಳೆದ ವರ್ಷದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನ ಇಟ್ಟಿದ್ದಾರೆ. ಅದನ್ನ ತಗೊಳ್ಳಿಕ್ಕೆ ಕೆಲವು ಪ್ರಕ್ರಿಯೆಗಳನ್ನ ರಾಜ್ಯ ಸರ್ಕಾರ ಮಾಡಬೇಕು, ಸಪರೇಟ್ ಅಕೌಂಟ್ ಮೇಂಟೈನ್ ಮಾಡಬೇಕು, ಮಾಡಿ ವರದಿಯನ್ನು ಕಳಿಸ್ಬೇಕು. ಕೆಲವು ತಾಂತ್ರಿಕ ಕ್ಲಾರಿಫಿಕೇಶನ್ ಕೇಳಿರ್ತಾರ ಮತ್ತು ಈಗಾಗಲೇ ಪ್ರಾಜೆಕ್ಟ್ಗಾದಂಥ ಖರ್ಚು ವೆಚ್ಚ ಕೇಳಿರ್ತಾರ. ಬ್ಯಾಲೆನ್ಸ್ ಕಾಸ್ಟ್ಗೆ ಅವ್ರು ಕೊಡುವಂಥದ್ದು ಪದ್ಧತಿ ಇರ್ತದೆ. ಬ್ಯಾಲೆನ್ಸ್ ಕಾಸ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಏನು ಹೇಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಕಳೆದ ತಿಂಗಳು ದೆಹಲಿಗೆ ಬಂದಿದ್ರು, ಸಭೆ ಮಾಡಿದ್ವಿ, ನಾವು ಎಲ್ಲರೂ ಸಭೆಯಲ್ಲಿ ಭಾಗವಹಿಸಿದ್ವಿ. ಹಣಕಾಸು ಮಂತ್ರಿಗಳು ಬಂದಿದ್ರು, ಕೇಂದ್ರ ಸರ್ಕಾರದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು. ನೀವು ಕೇಳಿದ ಪ್ರಶ್ನೆನೇ ಅಲ್ಲಿ ಕೆಲವರು ಕೇಳಿದ್ರು. ಕೇಳಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದಾರ, ಐದ್ ಸಾವಿರದ ಮುನ್ನೂರು ಕೋಟಿ ನಾವು ಕೊಟ್ಟೇ ಕೊಡ್ತೀವಿ, ಅದು ಹಣ ಇದ್ದೇ ಇರ್ತದೆ, ಅದರಲ್ಲಿ ಏನಿಲ್ಲ. ಕೆಲವು ತಾಂತ್ರಿಕ ಸಮಸ್ಯೆಗಳು ಮತ್ತು ಆಡಳಿತಾತ್ಮಕ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗಿದೆ, ಕೊಟ್ಟ ನಂತರ ಬಿಡುಗಡೆ ಮಾಡ್ತದೆ.
ಈಗ ನೀವು ರಾಜ್ಯ ಸರ್ಕಾರ ಇದಕ್ಕೆ ಪ್ರಕ್ರಿಯೆಗಳಿಗೆ ಸ್ವಲ್ಪ ತೊಂದರೆಗಳಾಗಿದೆ ಅಂತ ಹೇಳಿದ್ರು ಸರ್. ರಾಜ್ಯ ಸರ್ಕಾರ ಹಲವು ಬಾರಿ ಕೇಂದ್ರಕ್ಕೆ ಒತ್ತಡ ಹಾಕಿದೆ. ಆಗಿದ್ರು ಕೂಡ ಕೇಂದ್ರ ಸರ್ಕಾರ ಆ, ಈ ಈ ಅನುದಾನ ಕೊಡ್ತಿಲ್ಲ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ.
ಆರೋಪ ಸತ್ಯಕ್ಕೆ ದೂರವಾದದ್ದು. ಹಾಗಾದ್ರೆ ನಾನು ಕೇಳ್ಬೋದಾ ರಾಜ್ಯ ಸರ್ಕಾರದ ಪ್ರಶ್ನೆ? ನಾನು ನೀರಾವರಿ ಮಂತ್ರಿ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಒಂದ್ ವರ್ಷ ಎರಡ್ ಸಾವಿರದ ಆರ್ನೂರು ಕೋಟಿ ಕೊಟ್ಟಿವಿ, ಇನ್ನೊಂದು ವರ್ಷ ಮೂರ್ ಸಾವಿರದ ಒಂದು ನೂರು ಕೋಟಿ ಕೊಟ್ಟಿವಿ. ಈ ವರ್ಷ ಎಷ್ಟು ಕೊಟ್ಟಿದ್ದಾರೆ ಹೇಳಿ ಅವರು?
ಕೇಳ್ಬೇಕು ಬರಪ್ಪ ಅವ್ರನ್ನ ನೀವು. ಏನ್ ಮಾಡ್ತಾರೆ ಈ ಭಾಗದವರು?
ಈ ವರ್ಷ ಎಷ್ಟು ಕೊಟ್ಟಿದ್ದಾರೆ ಹೇಳಿ ನೋಡಿ.
ಅಲ್ಲ, ಅವ್ರು ಏನ್ ಮಾಡ್ತಾರೆ ಅವ್ರನ್ನ ಕೇಳ್ರಿ.
ಈ ವರ್ಷ ನಾವು ಕೊಟ್ಟದ್ದರ ಕಾಲು ಭಾಗನೂ ಕೊಟ್ಟಿಲ್ಲ, ನಾವು ಕೊಟ್ಟದ್ದರ ಕಾಲು ಭಾಗನೂ ಕೊಟ್ಟಿಲ್ಲ.
ಅವ್ರನ್ನ ಯಾರು ಕೇಳೋದಿಲ್ಲ ನೀವು. ಕೇಳೋ ಧೈರ್ಯ ಇಲ್ಲ ನಿಮ್ಗೆ.
ರಾಜ್ಯ ಸರ್ಕಾರ ಅಲಕ್ಷ್ಯ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನೀವು ನಾವೇನ್ ಕೊಟ್ಟ ರೀತಿನಲ್ಲಿ ಎರಡು ಸಾವಿರ ಸಾವಿರ ಮೂರ್ ಸಾವಿರ ಕೋಟಿ ಕೊಟ್ಟಿದ್ವಿ, ಆ ರೀತಿ ಕೊಟ್ಟು ಕೆಲಸ ಪ್ರಾರಂಭ ಮಾಡಿ, ಅದು ರಿಎಂಬರ್ಸ್ಮೆಂಟ್ ಆಗೇ ಆಗ್ತದೆ.
ಒಟ್ಟಾರೆ ತರಿಸ್ತೀರಾ ಸರ್?
ಮಾಡ್ಲಿ, ಪ್ರಾರಂಭ ಮಾಡ್ಲಿ ಕೆಲಸ.
ಐದ್ ಸಾವಿರದ ಮುನ್ನೂರು ಕೋಟಿ ತರಿಸ್ತಾರೆ ನೀವು ನಿಮ್ಮ ಕಾಲಾವಧಿಯಲ್ಲಿ.
ಹ ಖಂಡಿತವಾಗಿಯೂ ಕೊಡಿಸ್ತೇನೆ.